Welcome to G seven friends. ನನಗೆ ಇವತ್ತು ಒಂದು ಸ್ವಲ್ಪ ಆರ್ಡರ್ ಬಂದಿದೆ. ಇದು ಸ್ವಲ್ಪ ಸ್ಪೆಷಲ್ ವಿಡಿಯೋ ಅಂತಾನೆ ಹೇಳಬೇಕು. ಯಾಕಂದರೆ ನನಗೆ ಆರ್ಡರ್ ಬಂದಿರೋದು ಬರೀ ಎರಡೆರಡು ಐಟಮ್, ಮತ್ತು ಮಿಕ್ಕಿದ್ದೆಲ್ಲ ನಂದಲ್ಲ. ಫಸ್ಟ್ ಬಂದು Maati ಬಗ್ಗೆ ಹೇಳ್ತೀನಿ. ಮಾಟಿಗಳು ಬಂದು ಕಸ್ಟಮರ್ ಬಂದು ನಮ್ಗೆ ಹಳೆ ಕಸ್ಟಮರ್ ಇವರು. ಇವರು ಇದಕ್ಕೆ ಮೊದಲು ನನ್ನ ಹತ್ರ ಚಿನ್ನ ತಗೊಳ್ತಿದ್ರು. ಅವಾಗ ಅವಾಗ ಹತ್ತು ಗ್ರಾಮು, ಐದು ಗ್ರಾಮು ಈ ಥರ ಗಟ್ಟಿ ಚಿನ್ನ ತಗೊಳ್ತಿದ್ರು. ಮತ್ತು ಅವರು ಒಂದೇ ಸಲ ಒಂದು ನಲ್ವತ್ತೈವತ್ತು ಗ್ರಾಮ್ ಆದಮೇಲೆ ಲಾಸ್ಟ್ ಟೈಮ್ ಒಂದು ಹಾರ ಮಾಡಿಸ್ಕೊಂಡ್ರು, ಮತ್ತು ಮಾಂಗಲ್ಯ ಚೈನ್ ಮಾಡಿಸ್ಕೊಂಡ್ರು, ಮತ್ತು ಇವಾಗ ಮಾಟಿಗಳು ಹೇಳಿದ್ದಾರೆ. ಇದಕ್ಕೆ ಮೊದಲು ಹ್ಯಾಂಗಿಂಗ್ಸ್ ಏನೋ ಹೇಳಿದ್ರು, ಮತ್ತು ಎಲ್ಲ ಆಗಿದೆ. ಇವಾಗ ಏನಂದರೆ ಜುಮ್ಕಿ ಒಂದು ಮಾಡಿಕೊಟ್ಟಿಲ್ಲ ಇನ್ನು ನಾನು. ಆದ್ರೂ ಇವರು ಇವಾಗ Maati ಒಂದು ಹೇಳಿದ್ದಾರೆ ನನಗೆ. Maati ಕೇಳಿದ್ರು ಲಾಸ್ಟ್ ಟೈಮು, ಹಣ ಇದು ನನಗೆ ಮಾಟಿಗಳು ಮಾಡಿಕೊಡ್ಬೇಕು, ಎಷ್ಟಾಗುತ್ತೆ ಅಂತ ಕೇಳಿದರು. ನಾನು ಹೇಳಿದ್ದೆ ಒಂದು ಎಂಟು ಗ್ರಾಮಿಂದ ಹತ್ತು ಗ್ರಾಮಲ್ಲಿ ಮಾಡೋಣಮ್ಮ, ಚೆನ್ನಾಗಿರುತ್ತೆ ಅಂತ ಹೇಳಿದ್ದೆ. ಇರುತ್ತೆ, ಚಿನ್ನದ ಮೇಲೆ ಇನ್ವೆಸ್ಟ್ ಮಾಡಿದ್ರೆ ಏನು ವೇಸ್ಟ್ ಆಗಲ್ಲ. ಇವಾಗ ಅವರು ನನ್ನ ಪ್ರಕಾರ ಹೇಳಿದ್ರು ಅವ್ರು ಎಂಟು ಗ್ರಾಮ್ಗೆ ಮಾಡಿಸ್ಬೋದಾಗಿತ್ತು, ಇಲ್ಲ ಒಂದು ಹತ್ತು ಗ್ರಾಮ್ಗೆ ಮಾಡ್ಬೋದಾಗಿತ್ತು, ಇಲ್ಲ ಹನ್ನೆರಡು ಗ್ರಾಮ್ಗಾದ್ರೂ ಮಾಡ್ಬೋದಿತ್ತು. ಆದರೆ ಅವ್ರು ನಾನು ಹದಿನೈದು ಗ್ರಾಮ್ಗೆ ಮಾಡಿ ಏನೋ ಪರವಾಗಿಲ್ಲ ಅಂತ ಹೇಳಿದ್ರು. ಅದು ಸರಿ ಅಮ್ಮ ಹದಿನೈದು ಅಂತ ನಾನು ಬರ್ಕೊಂಡ್ಮೇಲೆ ಕೆಲಸಗಾರ ಹೇಳೋ ಅಷ್ಟರಲ್ಲಿ ಮತ್ತೆ ಇನ್ನೊಂದು ಸಲ ಫೋನ್ ಮಾಡೋಣ, ಹದಿನೈದು ಕೂಡ ಅಲ್ಲ ಹದಿನಾರು ಗ್ರಾಮ್ ಆದರೂ ಪರವಾಗಿಲ್ಲ, ನಮ್ಗೆ ಚೆನ್ನಾಗಿ ಬರಬೇಕು, ಗಟ್ಟಿಯಾಗಿ ಬರಬೇಕು ಅಂತೇಳಿ ಹೇಳಿದರು. ಅದರಿಂದ ಗಟ್ಟಿಯಾಗಿ ಬಂದಿದೆ. ಇದು ಲೈಫ್ ಟೈಮ್ ಎಲ್ಲ ಇಟ್ಕೊಂಡ್ರು ಕೂಡ ಏನಾಗಲ್ಲ, ಅಷ್ಟು ಸ್ಟ್ರಾಂಗ್ ಆಗಿದೆ. ಯಾಕಂದರೆ ಒನ್ ಇಷ್ಟು ಡಬಲ್ ಇದೆ ತೂಕ. ಮತ್ತು ನೀವು ರೆಡಿಮೇಡಲ್ಲಿ ನೋಡ್ಬೋದು, ಈ ಥರ ಕೊಂಡಿಗಳು ಇವೆಲ್ಲ ತುಂಬ ತೆಳುವಾಗಿ ಬರುತ್ತೆ. ಆದರೆ ನಾವು ಮಾಡಿಸೋದ್ರಿಂದ ಏನಾಗುತ್ತೆ, ಇದೆಲ್ಲ ನಾನು ಅದೇ ಕೆಲಸ ಕೆಲಸಗಾರಿಗೆ ಹೇಳಿ ಹದಿನೈದು ಗ್ರಾಮ್ ತೂಕ ಹೇಳ್ತಿದ್ದಾರಲ್ಲ ಕಸ್ಟಮರು, ತುಂಬ ನೀಟಾಗಿ ಮಾಡಿ, ಇದು ಗಟ್ಟಿಯಾಗಿ ಮಾಡಿ ಕೊಂಡಿಗಳು ಯಾವತ್ತಿಗೂ ಅಷ್ಟೇ ಇದು ಓಪನ್ ಆಗೋದಾಗಲಿ ಮತ್ತು ಕಟ್ಟಾಗಲಿ ಈ ಥರ ಏನೂ ಆಗ್ಬಾರ್ದು ಅಂತ ಹೇಳಿದ್ದೆ. ಕೆಲಸಗಾರ ಇನ್ನು ಹೇಳ್ಬೇಕಾ, ಇನ್ನೂ ನೀಟಾಗಿ ಮಾಡಿದ್ದಾರೆ. ಇದು ವಿಷಯ. ಮತ್ತು ಇನ್ನೊಂದು ಕಸ್ಟಮರ್ ಎಂಟು ಗ್ರಾಮ್ ಚಿನ್ನ ಒಂದು ಆರ್ಡರ್ ಮಾಡಿದ್ದಾರೆ. ಇದು ಅದೇ ಚಿ ಬಿಸ್ಕೆಟಲ್ಲಿ ಕಟ್ ಮಾಡಿರೋದು. ಇದು ಹಾಕಿದಾಗ ಅದರಲ್ಲಿ ಕೆಳಗಡೆ ಯಾರೋ ಒಬ್ರು ಕಾಮೆಂಟ್ ಮಾಡೇ ಮಾಡ್ತಾರೆ, ಏನಂದರೆ ಅದರ ರೇಟ್ ಎಷ್ಟಾಗುತ್ತೆ ಅಂತ ಹೇಳ್ತಾರೆ. ಇಲ್ಲ WhatsAppಲ್ಲಿ ಮತ್ತೆ ನನಗೆ ಒಂದು ಒಂದು ಚಾಟಿಂಗ್ ಮಾಡ್ತಾರೆ. ನಾನು ಹೇಳೋದಂದರೆ ರೇಟ್ ಒಂದೊಂದು ದಿನ ಒಂದೊಂದು ಥರ ಡಿಫ್ರೆನ್ಸ್ ಆಗ್ತಿರುತ್ತೆ. ಇವತ್ತು ಇದು ಎಂಟು ಗ್ರಾಮ್ ಆರ್ಡರ್ ಮಾಡಿದಾರಲ್ಲ, ಇವಾಗ ರೇಟ್ ಬಂದುಬಿಟ್ಟು ಏಳು ಸಾವಿರದ ಆರುನೂರ ತೊಂಬತ್ತು ರೂಪಾಯಿ ಇದೆ. ಇದಕ್ಕೆ ನಾನು ಒಂದು ಮೂವತ್ತು ರೂಪಾಯಿ ಎಕ್ಸ್ಟ್ರಾ ಚಾರ್ಜ್ ಮಾಡಿ ತಗೊಳ್ತೀನಿ. ಒಂದೊಂದು ಸಲ ಐವತ್ತು ರೂಪಾಯಿ ಕೂಡ ಮಾಡ್ತೀನಿ. ಯಾಕಂದರೆ ಒಂದು ಗ್ರಾಮ್ ಎರಡು ಗ್ರಾಮ್ ತಗೊಳ್ಳುವಾಗ ಐವತ್ತು ಗ್ರಾಮ್ ಕಮ್ ಐವತ್ತು ರೂಪಾಯಿ ಮಾಡಿರ್ತೀನಿ. ಒಂದು ಹತ್ತು ಗ್ರಾಮ್ ಅಂದರೆ ಒಂದು ಮೂವತ್ತು ರೂಪಾಯಿ ತಗೊಳ್ಳೋ ಅನ್ನೋ ಉದ್ದೇಶದಿಂದ ಮೂವತ್ತು ರೂಪಾಯಿ ತಗೊಳ್ತಿದ್ದೀನಿ. ಇದು ಎಂಟು ಗ್ರಾಮ್ ಇದೆ. ಮತ್ತು ಇಲ್ಲಿ ನೆಕ್ಲೆಸ್ ಅಂತಿದೆಯಲ್ಲ, ಈ ನೆಕ್ಲೆಸ್ ಬಂದ್ಬಿಟ್ಟು ಇದು ಒರಿಜಿನಲ್ ಆಗಿ ನನಗೆ ಬಂದಿರೋ ಆರ್ಡರ್ ಅಲ್ಲ ಇದು. ಇದು ನಮ್ಮ ಫ್ರೆಂಡ್ ಒಬ್ಬರು ರೆಡ್ಡಿ ಅಂತ ಹೇಳ್ಬಿಟ್ಟು ಅವರು ಅವರು ಇಲ್ಲಿ ಚಿಂತಾಮಣಿಯಲ್ಲಿ ಇದ್ರು ಮೊದಲು, ಇವಾಗ ಮತ್ತೆ ಅವ್ರು ಬೇರೆ ಊರಿಗೆ ಹೋಗಿದ್ದಾರೆ, ಅಲ್ಲಿ ಸೆಟ್ಲ್ ಆಗಿದ್ದಾರೆ. ಅವರು ಏನಂದರೆ ಅವ್ರಿಗೆ ಯಾರೋ ಒಬ್ಬರು ಕಸ್ಟಮರು ಈ ಥರ ಮಾಡಿಕೊಡ್ಬೇಕು ನೆಕ್ಲೆಸ್ ಅಂದಾಗ ಅವರು ಮುಲಕಲ್ ಚೇರುವ ಅಂತಾರೆ ಆಂಧ್ರ, ಅಲ್ಲಿಂದ ಆಂಧ್ರ ಪ್ರದೇಶದಿಂದ ಅಲ್ಲಿಂದ ನನಗೆ ಹೇಳಿದ್ರು ಈ ಥರ ಅಮೌಂಟ್ ಆಗಿಬಿಟ್ಟು ಮಂಜು ನನಗೆ ಇದೊಂದು ಮಾಡಿಕೊಡು, ಸೇಮ್ ಡಿಸೈನ್ ಇರಬೇಕು, ಏನೂ ಚೇಂಜಸ್ ಇರಬಾರ್ದು ಅಂತ ಹೇಳಿದ್ದು. ಆಯಿತು ಸರ್ ಮಾಡಿಕೊಡ್ತೀನಿ ಅಂತೇಳಿ ಮಾಡಿಕೊಟ್ಟಿದ್ದೀನಿ. ಇದು ಬಂದು ತೂಕ ಬಂದು ಮೂವತ್ತು ಗ್ರಾಮ್ ಆಗಿದೆ.
ಮೂವತ್ತು ಗ್ರಾಮ್ ಆಗಿದೆ. ಮತ್ತು ಇದು ಬಂದು ನೈನ್ ಒನ್ ಸಿಕ್ಸ್ ಹಾಲ್ಮಾರ್ಕಲ್ಲೇ ಮಾಡಿರೋದು. ಮತ್ತು ಇದಕ್ಕೆ ಬ್ಯಾಕ್ ಚೈನ್ ಕೂಡ ಬಂದಿದೆ. ಯಾಕಂದರೆ ನಾನು ನಾನು ಹೇಳಿದರೆ ನಾನು ಕಸ್ಟಮರ್ಗೆ ನಾನು ಹೇಳ್ತಿರ್ತೀನಲ್ಲ ಪದೇ ಪದೇ ಬ್ಯಾಕ್ ಚೈನ್ ಬೇಡ ಅಂತ. ಅದೇ ಮೂವತ್ತು ಗ್ರಾಮ್ಗೆ ನಾನು ಹೇಳೋದು, ಅದೇ ಸಜೆಸ್ಟ್ ಮಾಡೋದು. ಅದು ಇವಾಗ ಇದೇ ಬ್ಯಾಕ್ ಚೈನ್ ಒಂದು ಐದು ಗ್ರಾಮಿಂದ ಐದರಿಂದ ಆರು ಗ್ರಾಮ್ ಅಷ್ಟು ಬಂದಿದೆ. ಇದೇ ಐದಾರು ಗ್ರಾಮ್ಗೆ ಮತ್ತೆ ಅವರು ಒಂದು ಉಂಗುರ ಮಾಡಿಸ್ಬೋದಾಗಿತ್ತು, ಇಲ್ಲ ಸಣ್ಣದಾಗಿ ಒಂದು ಜುಮ್ಕಾನ ಏನಾದರೂ ಮಾಡಿಸ್ಬೋದಾಗಿತ್ತು. ಇದು ವೇಸ್ಟ್ ಬ್ಯಾಕ್ ಚೈನ್ ಮಾಡೋದು. ಆದರೂ ಕೂಡ ಅವರು ಅಂದರೆ ನಮ್ಮ ಕಡೆ ನಮ್ಮ ಕಸ್ಟಮರ್ ಆದರೆ ಅದೊಂಥರ ಅಲ್ವ. ಈಗ ಬೇರೆಯವ್ರ ಕಸ್ಟಮರ್ ಇವರು, ಅವ್ರು ಮಾಡಿಕೊಡಿ ಅಂದರೂ ಮಾಡಿಕೊಟ್ಟಿದ್ದೀನಿ. ಇದು ವಿಷಯ. ಮತ್ತು ಮತ್ತು ನ ಇನ್ನೊಬ್ಬರು ಶಿಡ್ಲಘಟ್ಟದಿಂದ, ಮತ್ತು ಅವ್ರ ಹೆಸರು ಎಲ್ಲ ಹೇಳ್ಬಾರ್ದು, ಯಾಕಂದರೆ ಅವರು ಒಂದು ಅವರು ಒಂದು ಜ್ಯುವೆಲ್ರಿ ಶಾಪ್ ಅವರು. ಅವರು ನನಗೆ ಲಾಸ್ಟ್ ಟೈಮ್ ಒಂದು ಡೈಮಂಡ್ ಕೊಟ್ಟಿದ್ರು, ಡೈಮಂಡ್ ಎರಡು ಡೈಮಂಡ್ ಕೊಟ್ಟಿದ್ದೆ, ನಾವು ವಾಲೆ ಮಾಡಿಸ್ಕೊಡಿ ಮಂಜು ನಿಮ್ಮ ಕೆಲಸಗಾರರ ಹತ್ರ ಅಂತೇಳಿ ಹೇಳಿದರು. ಅದರಿಂದ ನಾನು ಡೈಮಂಡ್ನ ಮಾಡಿಕೊಟ್ಟಿದ್ದೀನಿ ವಾಲೆನ, ಅದನ್ನು ತೋರಿಸ್ತೀನಿ. ಡೈಮಂಡ್ ಬಂದುಬಿಟ್ಟು ಇದು ಬಂದು ಎರಡು ಡೈಮಂಡ್ ಬಂದುಬಿಟ್ಟು ಆರು ಲಕ್ಷ ಆಗ್ತಿದೆ, ಆರು ಲಕ್ಷ ಸಮಥಿಂಗ್ ಆಗ್ತಿದೆ ಇದು. ಇದು ಏನಂದರೆ ಇದು ಫುಲ್ ಡೀಟೇಲ್ಸ್ ಎಲ್ಲ ನಾವು ಕೊಡ್ಲಿಕ್ಕೆ ಹೋಗಲ್ಲ, ಯಾಕಂದರೆ ಇದು ನಮ್ಮ ಅಂಗಡಿ ಆಗಿದ್ರೆ ನಾನು ಫುಲ್ ಡೀಟೇಲ್ ಕೊಡ್ತಿದ್ದೆ. ಇದು ನಮ್ಮ ಅಂಗಡಿ ಆಗದೆ ಇರೋದ್ರಿಂದ ಬೇರೆಯವರು ಅಂಗಡಿಯವರು ನನಗೆ ಹೇಳಿ ಮಾಡಿಕೊಡು ಅಂತ ಹೇಳೋದ್ರಿಂದ ನಾನೇನು ತುಂಬ ಡೀಟೇಲ್ಸ್ ಹೇಳೋಕ್ಕೆ ಹೋಗ್ತಿಲ್ಲ. ಈ ಡೈಮಂಡ್ಸ್ ಬಂದುಬಿಟ್ಟು ಫಸ್ಟ್ ಕ್ಲಾಸ್ ಡೈಮಂಡ್, ಅಂದರೆ ಸರ್ಟಿಫಿಕೇಟಲ್ಲಿ ಎ ಒನ್ ಅಂತ ಬಂದಿದ್ದಾರೆ, ತುಂಬ ಚೆನ್ನಾಗಿದೆ ಡೈಮಂಡು ಅಂತ ಅರ್ಥ. ಡೈಮಂಡ್ ಬಂದುಬಿಟ್ಟು ಇದು ಬಂದುಬಿಟ್ಟು ಆರು ಲಕ್ಷ ಆಗುತ್ತೆ ಎರಡು ಡೈಮಂಡು ಅಂತೇಳಿ ಇವ್ರು ಕಸ್ಟಮರ್ ತಂದಿರೋದು ಬಿಲ್ಲು. ಅವರು ಜಿ ಎಸ್ ಟಿ ಸಮೇತ ಕಟ್ಟಿ ಅವ್ರು ಬಿಲ್ಲು ತೊಗೊಂಡು ಬಂದು ನನಗೆ ಮಾಡಿಕೊಡು ಅಂತ ಹೇಳಿದ್ರು. ಮತ್ತು ಯಾಕಂದರೆ ಡೈಮಂಡು ಎಲ್ಲರೂ ಹಾಕ್ಲಿಕ್ಕಾಗಲ್ಲ, ತುಂಬ ರಿಚ್ ಆಗಿರೋರು ಮಾತ್ರ ನಾಳೆ ಹಾಕ್ಲಿಕ್ಕಾಗುತ್ತೆ. ಯಾಕಂದರೆ ಸಾಮಾನ್ಯ ವಿಷಯ ಅಲ್ಲ. ಇವಾಗ ಇದು ತೂಕ ಎಲ್ಲ ಸೇರಿದ್ರು ಕೂಡ ಮೂರು ಗ್ರಾಮ್ ಕೂಡ ಇಲ್ಲ ವಾಲೆ ಚಿನ್ನ ಇದ್ರ ಮೇಲೆ. ಅದೇ ಅರವತ್ತು ಲ ಆರು ಲಕ್ಷ ಡೈಮಂಡ್ ಅಂದರೆ ಎಷ್ಟು ಚಿನ್ನ ಬರುತ್ತೆ ಹೇಳಿ, ಒಂದು ಕ್ಯಾಲ್ಕುಲೇಟ್ ಮಾಡಿ ಹೇಳ್ತೀನಿ ನಿಮಗೆ. ಡೈಮಂಡ್ ಅನ್ನೋದು ಎಷ್ಟು ಕಾಸ್ಟ್ಲಿ ಅಂತ ಹೇಳಲಿಕ್ಕೆ ನಿಮ್ಗೊಂದು ಎಕ್ಸಾಂಪಲ್ ಕೊಡ್ತೀನಿ. ಇವಾಗ ಇವಾಗ ನೋಡ್ತಿದ್ರಲ್ಲಿ ಈ ವಾಲೆ ಬಂದ್ಬಿಟ್ಟು ಜಸ್ಟ್ ಬಂದು ಮೂರು ಗ್ರಾಮ್ ತೂಕ ಇದೆ ಅಷ್ಟೇ ಇದೆ, ಮೂರಿಂದ ಮೂರುವರೆ ಗ್ರಾಮ್ ಅಷ್ಟೇ ಇದೆ ಅಷ್ಟೇ. ಮತ್ತು ಈಗ ಇದಕ್ಕೆ ಇದೇ ಇವರು ಡೈಮಂಡ್ ತಗೊಳ್ದಿರೋ ಚಿನ್ನ ತಗೊಂಡಿದ್ರೆ ಎಂಬತ್ತ ಐದು ಗ್ರಾಮ್ ಚಿನ್ನ ಬರ್ತಿತ್ತು ಇವ್ರಿಗೆ, ನೈನ್ ಒನ್ ಸಿಕ್ಸ್ ಚಿನ್ನ, ಎಂಬತ್ತೈದು ಗ್ರಾಮ್ ಜ್ಯುವೆಲ್ರಿ ಬರ್ತಿತ್ತು. ಎಂಬತ್ತೈದು ಗ್ರಾಮ್ ಅಂದರೆ ಎಷ್ಟು ಡಿಫ್ರೆನ್ಸ್ ಆಯ್ತು ಹೇಳಿ, ಮೂರು ಗ್ರಾಮ್ ಇಲ್ಲಿ ಎಂಬತ್ತೈದು ಗ್ರಾಮ್ ಇಲ್ಲಿ, ಅಷ್ಟು ಕಾಸ್ಟ್ಲಿ ಇರುತ್ತೆ ಡೈಮಂಡ್ ಅಂದರೆ. ನಾನು ನಿಮಗೆ ಡೈಮಂಡ್ ತಗೊಳ್ಳಿ ಅಂತ ನಾನೇನು ಸಜೆಸ್ಟ್ ಮಾಡ್ತಿಲ್ಲ, ಯಾಕಂದರೆ ಇಷ್ಟು ಕಾಸ್ಟ್ಲಿ ಇರುತ್ತೆ ಡೈಮಂಡು. ಮತ್ತು ಸಾಮಾನ್ಯ ವಿಷಯ ಅಲ್ಲ ಡೈಮಂಡ್ ಹಾಕ್ಕೊಳ್ಳೋದು, ಮತ್ತು ಅದನ್ನು ಸೇಲ್ ಮಾಡೋದಾಗಿರ್ಬೋದು, ಅದನ್ನು ವರ್ಕರ್ ಮಾ ವರ್ಕ್ ಮಾಡಿರೋದಾಗಿರ್ಬೋದು, ತುಂಬ ಕಡೆಯಿಂದ ತುಂಬ ಜಾಗ್ರತೆಯಿಂದ ತೊಗೊಂಡು ಮಾಡಬೇಕು. ಇದು ಕೆಲಸ ಸಾಮಾನ್ಯದ ವಿಷಯ ಅಲ್ಲ. ಯಾಕಂದರೆ ಒಂದು ಎರಡು ಸಣ್ಣ ಕಲ್ಲುಗಳಿಗೆ ನಾವು ಆರು ಲಕ್ಷ ಅಮೌಂಟ್ ಕೊಡುವಾಗ ಅದನ್ನು ಕೆಲಸಗಾರರು ಹೆಂಗಿರಬೇಕು, ಕಸ್ಟಮರು ಯಾವ ರೇಂಜಲ್ಲಿ ಇರಬೇಕು, ಮತ್ತು ಮತ್ತು ಅದನ್ನು ಕೆಲಸ ಮಾಡುವಾಗ ಅಚ್ಚುಕಟ್ಟಾಗಿ ಅಷ್ಟು ನೀಟಾಗಿ ಮಾಡೋರಾಗಿರಬೇಕು. ಮತ್ತು ಏನು ಒಂಚೂರು ಕೂಡ ಬೇಜವಾಬ್ದಾರಿ ಅಂದರೆ ಕೆಲಸ ಮಾಡಿದ್ರೆ ಅದಾಗಲ್ಲ. ಯಾಕಂದರೆ ಸಾಮಾನ್ಯ ವಿಷಯ ಅಲ್ಲ, ಡೈಮಂಡ್ ತುಂಬ ರಿಸ್ಕ್ ತಗೊಂಡು ಮಾಡುವಂಥ ಕೆಲಸ ಅದು. ತುಂಬ ರಿಸ್ಕ್. ಅದರಲ್ಲಿ ಈ ಥರ ದೊಡ್ಡ ದೊಡ್ಡ ಸೈಜ್ ಡೈಮಂಡ್ ಅಂದರೆ ತುಂಬ ತುಂಬಾ ಕಾಸ್ಟ್ಲಿ ಆಗುತ್ತೆ. ಸಣ್ಣ ಡೈಮಂಡ್ ಆದರೆ ಬೆಲೆ ಅಷ್ಟೇನು ಇರಲ್ಲ. ಜಾಸ್ತಿ ತುಂಬ ದೊಡ್ಡದಾಗಿರೋದಕ್ಕೆ ಸಣ್ಣದು ಕಲ್ಲು ದೊಡ್ಡದಾದಷ್ಟು ಡೈಮಂಡು ತುಂಬ ಕಾಸ್ಟ್ಲಿ ಆಗುತ್ತೆ. ಹ್ಞೂ ಅದು ವಿಷಯ. ಮತ್ತು ಈ ಥರ ಏನಾದರೂ ಬೇಕಿದ್ರೆ ನಿಮಗೆ ಡೈಮಂಡ್ ಇಲ್ಲದೆ ಬೇಕಾದರೆ ಮಾಮೂಲಿ ಅಮೆರಿಕನ್ ಡೈಮಂಡ್ ಬರುತ್ತೆ, ಅದೇನು ಅಷ್ಟು ಕಾಸ್ಟ್ಲಿ ಆಗಲ್ಲ. ಬೇಕಾದರೆ ಅದರಲ್ಲೂ ಮಾಡಿಕೊಡ್ಬೋದು. ಆದರೆ ನಾನು ಈಗಲೇ ಹೇಳ್ತಿದ್ದೀನಿ, ಡೈಮಂಡ್ ಅಂತ ಮಾಡಿಸ್ಬೇಕಂದ್ರೆ ಒಂದಕ್ಕೆ ಹತ್ತು ಸಲ ಅಲ್ಲ ನೂರು ಸಲ ಯೋಚನೆ ಮಾಡಬೇಕು. ಯಾಕಂದರೆ ಸಾಮಾನ್ಯ ವಿಷಯ ಅಲ್ಲಪ್ಪ ಡೈಮಂಡ್ ಅಂತೂ. ನನಗೆ ನನಗೆ ಅವ್ರು ಕೊಟ್ಟು ಮಾಡು, ಅದನ್ನು ವೀಡಿಯೋ ಮಾಡು ಮಂಜು ಪರವಾಗಿಲ್ಲ ಅಂದರೂ ಕೂಡ ನನಗೆ ಧೈರ್ಯ ಧೈರ್ಯ ಸಾಲಿಲ್ಲ. ಯಾಕಂದರೆ ಸಾಮಾನ್ಯ ವಿಷಯ ಅಲ್ಲ ಅದು. ಅದಕ್ಕೆ ವಿಷಯ ಏನಂದರೆ, ಡೈಮಂಡ್ ಹಾಕ್ಕೊಳ್ಳೋದಾಗಿರ್ಬೋದು, ಡೈಮಂಡ್ ತಗೊಳ್ಳೋದಾಗಿರ್ಬೋದು, ಡೈಮಂಡ್ ಕೆಲಸ ಮಾಡಿಸೋದಾಗಿರ್ಬೋದು, ಎಲ್ಲ ತುಂಬ ಒಂಥರ ಪ್ರಾಣ ಇಟ್ಟು ಮಾಡ್ದಂಗೆ ಇರುತ್ತೆ ಅದು ಕೆಲಸ ಎಲ್ಲನೂ. ಅಷ್ಟು ಜವಾಬ್ದಾರಿಯಿಂದ ಮಾಡಬೇಕು. ಯಾಕಂದರೆ ಕಸ್ಟಮರ್ ತಗೊಳ್ಳೋ ಕೂಡ ಅಷ್ಟೇ. ಇವಾಗ ಡೈಮಂಡ್ಗೆ ಅವರು ಆರು ಲಕ್ಷ ಕೊಡ್ತಿದ್ದಾರೆ, ಎರಡು ಡೈ ಎರಡು ಕಲ್ಲುಗಳಿಗೆ ಆರು ಲಕ್ಷ ಕೊಡ್ತಿರುವಾಗ ಕಸ್ಟಮರು ಅಂಗಡಿಯವ್ರ ಮೇಲೇನೂ ಅಷ್ಟೇ ನಂಬಿಕೆ ಇಟ್ಟಿರಬೇಕು. ಅದೊಂದು. ಮತ್ತು ಅದನ್ನು ಮತ್ತೆ ಒಂದು ವೇಳೆ ಸಾಮಾನ್ಯದವ್ರು ಯಾರೂ ಮಾಡ್ಸೋಕ್ಕಾಗಲ್ಲ ಬಿಡಿ, ಅದ್ರ ಬಗ್ಗೆ ಯೋಚನೆ ಮಾಡಬೇಕಾಗಿಲ್ಲ. ಒಂದು ವೇಳೆ ಒಂದು ಸಣ್ಣ ಮೂಗ್ನ ತಗೋಬೇಕಂದ್ರೂ ಕೂಡ ಸಾಮಾನ್ಯರು ಯಾರು ಕೂಡ ಒಂದು ಹನ್ನೆರಡರಿಂದ ಹದಿನೈದು ಸಾವಿರವರೆಗೂ ಆಗುತ್ತೆ ಡೈಮಂಡ್ ಮೂಗ್ನ ತಗೋಬೇಕಂದ್ರೆ. ಅಷ್ಟು ಕಾಸ್ಟ್ಲಿ ಇರುವಾಗ ಡೈಮಂಡ್ನ ಒಂದು ವೇಳೆ ನೀವು ಒಂದು ಇವಾಗ ಇವರು ಆರು ಲಕ್ಷ ಕೊಟ್ಟು ಇವತ್ತು ತಗೊಳ್ತಿದ್ರಲ್ಲ, ಒಂದು ವೇಳೆ ಅವ್ರು ರಿಟರ್ನ್ ಮಾಡಬೇಕು ಅಂದರೆ ತುಂಬ ಕಷ್ಟ ಇರುತ್ತೆ. ಅಷ್ಟು ಸಾಮಾನ್ಯವಾಗಿ ಸೇಲ್ ಕೂಡ ಮಾಡೋಕ್ಕಾಗಲ್ಲ. ಅದಕ್ಕೆ ತಕ್ಕಂಗೆ ಅದ್ರ ಜೊತೆಗೆ ಸಂಬಂಧಪಟ್ಟಿರೋ ಅಂಗಡಿಯವರಾಗಿರಬೇಕು, ಅದಕ್ಕೆ ಸಂಬಂಧಪಟ್ಟಿರೋ ಡೀಲರ್ಸ್ ಆಗಿರ್ಬೋದು, ಇದೆಲ್ಲ ತುಂಬ ದೊಡ್ಡ ಪ್ರಾಸೆಸ್ ಇದು. ಅದೇ ಚಿನ್ನ ಹಂಗಲ್ಲ. ಇವಾಗ ಎಂಬತ್ತೈದು ಗ್ರಾಮ್ ಅಂದರೆ ಸಾಮಾನ್ಯ ವಿಷಯ ಅಲ್ಲ. ಎಂಬತ್ತೈದು ಗ್ರಾಮ್ ಅಂದರೆ ಒಂದು ಒಂದು ಸೆಟ್ಟೇ ಬಂದ್ಬಿಡುತ್ತೆ. ಒಂದು ಮಾಮೂಲಿ ಒಂದು ಹಾರ ಒಂದು ಒಂದು ಐವತ್ತು ಗ್ರಾಮ್ ಅಂದ್ಕೊಳ್ಳಿ, ಐವತ್ತರಿಂದ ಅರವತ್ತು ಗ್ರಾಮ್ ಅಂದ್ಕೊಳ್ಳಿ, ಜುಮ್ಕ, ಮಾಟಿಗಳು, ನೆಕ್ಲೆಸ್ ಸಮೇತ ಬಂದ್ಬಿಡುತ್ತೆ ಬೇಕಾದರೆ. ಅಷ್ಟು ಸಿಂಪಲ್ಲಾಗಿ ಎಲ್ಲ ಮಾಡ್ಕೊಂಡ್ರೆ ಎಂಬತ್ತೈದರ ಒಂದು ಒಳ್ಳೆ ಜ್ಯುವೆಲ್ರಿ ಸೆಟ್ಟೇ ಬಂದುಬಿಡುತ್ತೆ. ಅಂಥದ್ದು ಇವರು ಜಸ್ಟ್ ಒಂದು ವಾಲೆಗೆ ಅಷ್ಟು ಇಡ್ತಿದ್ದಾರೆ ಅಂದರೆ ಆರು ಲಕ್ಷ ಚಿಲ್ಲರೆ ಆಗ್ತಿದೆ ಇವಾಗ ಸುಮಾರು. ಅಂದರೆ ಇದು ಹತ್ರ ಹತ್ರ ಆರು ಆರೂವರೆ ಲಕ್ಷವರೆಗೂ ಆಗುತ್ತೆ ಇದು. ಅದಕ್ಕೆ ಹೇಳ್ತಿದ್ದೀನಿ ತುಂಬ ಎಕ್ಸ್ಪೆನ್ಸಿವ್ ಡೈಮಂಡ್ ಅಂದರೆ. ಹ್ಞೂ ಇರಲಿ, ನಮ್ಮ ಬಗ್ಗೆ ಮಾತಾಡ್ಕೊಳ್ಳೋಣ. ನಿಮಗೆ ಏನಾದರೂ ಈ ಥರ ಅಂದರೆ ಡೈಮಂಡ್ ಬಗ್ಗೆ ಅಂತಲ್ಲ, ನಿಮಗೆ ಏನಾದರೂ ಜ್ಯುವೆಲ್ರಿ ಬೇಕಿದ್ದರೆ ಬಂದು ಜಿ ಸೆವೆನಲ್ಲಿ ಆರ್ಡ್ರ್ ಮಾಡಿ. ಇದನ್ನು ನಾನು ವೀಡಿಯೋ ಮಾಡಬೇಕು ಅಂತ ನನಗೂ ತುಂಬ ಭಯ ಆಗ್ತಿದೆ ಒಂದು ಕಡೆ. ಯಾಕಂದರೆ ಯಾರಾದರೂ ಕಸ್ಟಮರ್ ಮತ್ತೆ ಇದ್ರ ಬಗ್ಗೆ ಡೀಟೇಲ್ ಕೇಳಿದಾಗ ನನ್ನ ಹತ್ರ ಏನೂ ಅದ್ರ ಬಗ್ಗೆ ದೊಡ್ಡದಾಗಿ ನನಗೇನೋ ಗೊತ್ತಿಲ್ಲ. ಅವರು ಡೈಮಂಡ್ ತಂದು ಕೊಟ್ಟಿದ್ದಾರೆ ಸರ್ಟಿಫಿಕೇಟ್ ಸಮೇತ, ಇದು ನನಗೆ ಮಾಡಿಸ್ಕೊಡಿ ಅಂತ ಹೇಳಿದ್ದಾರೆ, ಅದು ನಾನು ಮಾಡಿಕೊಟ್ಟಿದ್ದೇನೆ. ಅದು ಕೂಡ ನಮ್ಮ ನನ್ನ ಕಸ್ಟಮರ್ ಅಲ್ಲ ಅವರು, ನಾನು ಬೇರೆಯವರ ಅಂಗಡಿ ಜ್ಯುವೆಲ್ರಿ ಶಾಪ್ ಅವರು ನನಗೆ ಕೊಟ್ಟಿರೋದಕ್ಕೆ ನಾನು ಮಾಡಿಕೊಡ್ತಿದ್ದೀನಿ. ಇದು ವಿಷಯ ಅಷ್ಟೇ, ಇನ್ನೇನಿಲ್ಲ. ನೋಡಿ, ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಒಂದು ಕಾಮೆಂಟ್ ಮಾಡಿ, ನಿಮ್ಗೆ ಏನಾದರೂ ಅನಿಸಿದರೆ ಕಾಮೆಂಟ್ ಮಾಡಿ, ಯಾರಿಗಾದ್ರೂ ಯೂಸ್ ಆಗುತ್ತೆ ಅಂದರೆ ಶೇರ್ ಮಾಡಿ. ಮತ್ತು ಹೊಸ ಹೊಸ ಜ್ಯುವೆಲ್ರಿ ಬಗ್ಗೆ ನಾನು ವೀಡಿಯೋಸ್ ಮಾಡ್ತಿರ್ತೀನಿ, ನಿಮ್ಗೆ ಏನಾದರೂ ಯೂಸ್ ಆಗುತ್ತೆ ಅಂದರೆ ಶೇರ್, ಸೇವ್ ಅಲ್ಲ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹ್ಞೂ, thank you. ಅಷ್ಟೇ, ಮುಗೀತು. ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹ್ಞೂ, ಮರಿಬೇಡಿ. ಬಾಯ್.
G seven Jewellers. Like, share and subscribe.